ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಬದುಕು ಬದಲಾಗಬೇಕಿದ್ರೆ ಪರಿಸ್ಥಿತಿ ಬದಲಾಗಬೇಕು, ಪರಿಸ್ಥಿತಿ ಬದಲಾಗಬೇಕೆಂದ್ರೆ ಮನಸ್ಥಿತಿ ಬದಲಾಗಬೇಕು, ಮನಸ್ಥಿತಿ ಬದಲಾಗಬೇಕೆಂದ್ರೆ ಕಾಲ ಬದಲಾಗಬೇಕು, ಕಾಲ ಬದಲಾಗಬೇಕೆಂದ್ರೆ ಎಲ್ಲವನ್ನು ಎದುರಿಸಿ ಸಹಿಸುವ ತಾಳ್ಮೆ ಇರಬೇಕು, ತಾಳ್ಮೆ ಮೈಗೂಡಬೇಕಿದ್ರೆ ಆ ಪರಮಾತ್ಮನ ನಂಬಿಕೆ ಗಟ್ಟಿಯಾಗಿರಬೇಕು. ಇದು ಕೃಷ್ಣ ಸಂದೇಶ. ಸರಿ ವೀಕ್ಷಕರೇ, ನಮ್ಮ ಇಂದಿನ ಕಾರ್ಯಕ್ರಮದ ವಿಷಯ ನಿಮ್ಮ ಇಷ್ಟ ದೇವರ ಬಗ್ಗೆ. ಆ ನಿಮ್ಮ ಇಷ್ಟ ದೇವರು ಯಾರು ಅದರ ಬಗ್ಗೆ ಮಾತಾಡಬಹುದು, ಅಥವಾ ಆ ಭಕ್ತಿಗೀತೆ, ಯಾವುದೇ ಭಕ್ತಿಗೀತೆಯನ್ನು ಕೂಡ ಇವತ್ತು ಹಾಡಬಹುದು. ಅದೇ ರೀತಿ ಆ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ದೇವರು ಇರ್ತಾರೆ ಅಲ್ವಾ? ಆ ದೇವನೊಬ್ಬನೇ ನಾಮ ಹಲವು ಅಂತ ಎಲ್ರಿಗೂ ಗೊತ್ತಿರುವಂತಹ ವಿಷಯ ಅಲ್ವಾ? ಆ ಸರಿ ವೀಕ್ಷಕರೇ, ಎಲ್ಲರೂ ಒಂದೇ ದೇವರನ್ನ ಆ ಪೂಜಿಸುವುದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ದೇವರು ಅಂತ ಇರ್ತಾರೆ. ಆದ್ರೆ ಕೆಲವರಿಗೆ ಇಷ್ಟ ದೇವರು ಇದ್ರೂ ಕೂಡ ಆ ಅಂದ್ರೆ ಆ ಮೇನ್ ಆಗಿ ಒಂದು ದೇವರನ್ನ ಪೂಜಿಸ್ತಾರೆ, ಅದರ ಜೊತೆಗೆ ಎಲ್ಲ ದೇವರನ್ನು ಕೂಡ ಆ ಭಜಿಸ್ತಾರೆ. ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಆ ಭಕ್ತಿಗೀತೆಯನ್ನ ಹಾಡ್ತಾರಾ, ಅದರ ಜೊತೆಗೆ ಆ ಇಷ್ಟ ದೇವರ ಬಗ್ಗೆ ಮಾತಾಡ್ತಾರಾ ಅನ್ನೋದನ್ನ ನೋಡ್ಕೊಂಡು ಬರೋಣ. ಸರಿ ವೀಕ್ಷಕರೇ, ನಮ್ಮ ಲೈನ್ ಅಲ್ಲಿ ತುಂಬಾ ಕಾಲರ್ಸ್ ಎಲ್ಲ ರೆಡಿ ಆಗಿದ್ದಾರೆ. ಯಾರೆಲ್ಲ ಇವಾಗ ಕಾಲ್ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ, ಹಾಗೆಯೇ ಈಗ ಫಸ್ಟ್ ಕಾಲರ್ ಯಾರು ಅಂತ ನೋಡ್ಕೊಂಡ್ ಬರೋಣ. ಓಕೆ, ಮಾತಾಡ್ತಿದ್ದ ಹಾಗೆ ಒಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವ. ಹಲೋ ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಹಾ, ಯಾರಿದು?
ಆ ಇದು ಸಾವಿತ್ರಿ ತಲಪಾಡಿಯಿಂದ.
ತಲಪಾಡಿಯಿಂದ ಸಾವಿತ್ರಿ ಅವರು. ಫಸ್ಟ್ ಟೈಮ್ ಕಾಲ್ ಮಾಡ್ತಿದ್ದೀರಲ್ವಾ?
ಹೌದೌದು.
ಓಕೆ ಸಾವಿತ್ರಿ ಅವರೇ, ಏನ್ ಮಾಡ್ಕೊಂಡಿದ್ದೀರಾ?
ಹಾ, ನಾನು house wife.
House wife. Okay, tea ಎಲ್ಲ ಆಯ್ತಾ?
ಹಾ, ಆಯ್ತಾಯ್ತು. ನಿಮ್ದು?
ಟೀ ಎಲ್ಲ ಟೀ ಎಲ್ಲ ಕುಡಿದ್ರಿ ಅಲ್ವಾ? ಏನಿತ್ತು ತಿಂಡಿ?
ತಿಂಡಿ ಇವತ್ತು ಇದು ಅಷ್ಟಮಿದು ಸ್ಪೆಷಲ್ ಕೊಟ್ಟಿಗೆ.
ಓ, ಉಳ್ದಿತ್ತಾ?
ಹಾ, ಇವತ್ತಾಯ್ತು, ಇವತ್ತು ಖಾಲಿ.
ಹೌದಾ? ಏನೆಲ್ಲ ಸ್ಪೆಷಲ್ ಮಾಡಿದ್ರಿ ಅಷ್ಟಮಿಗೆ?
ಅಷ್ಟಮಿಗೆ ಕಡ್ಲೆ, ತೊಂಡೆಕಾಯಿ, ಮತ್ತೆ ಹೆಸರು, ಆ ಮತ್ತೆ ಗೇರು ಬೀಜ, ಬೆಂಡೆಕಾಯಿ ಪಾಯಸ ಮಾಡಿದ್ದೆ.
ಹಾ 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 ಓಹೋ ಹೋ. ಆ ಅಂದ್ರೆ ಆ ನಮ್ಗೆ ಗಮ್ಮತ್ ಮಾಡ್ತೇವೆ ಅಂದ್ರೆ ಸಿಹಿ ತಿಂಡಿ ಎಲ್ಲ ತಿಂದು ಆ ತರ ಲೇಟ್ ಆಗಿ ಊಟ ಮಾಡಿ ತಿಂಡಿ ತಿನ್ನೋದು ಆ ತರ.
ಮತ್ತೆ ನಿಮ್ಗೆ ಗಮ್ಮತ್ತಾ ಅಷ್ಟಮಿ?
ಮತ್ತೆ ಪೂಜೆ ಎಲ್ಲ ಇಲ್ಲ. ಆ ಸಾವಿತ್ರಿ ಅವರೇ, ವಿಷಯಕ್ಕೆ ಬರುವ.
ಹಾ
ಇವತ್ತಿನ ನಮ್ಮ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ?
ಹಾ, ಅದೇ ನಮ್ಮ ಇಷ್ಟ ದೇವರ ಬಗ್ಗೆ.
ಹೌದು, ನಿಮ್ಮ ಇಷ್ಟ ದೇವರು ಯಾರು ಅಂತ ಹೇಳ್ತೀರಾ?
ನನ್ನ ಇಷ್ಟ ದೇವರಂದ್ರೆ ಶ್ರೀರಾಮ ಮತ್ತೆ ಹನುಮಂತ. ಶ್ರೀರಾಮನ್ ಭಕ್ತ ಹನುಮಂತ.
ಹಾ ಹಾ, ಸ್ವಲ್ಪ ಜೋರಾಗಿ ಮಾತಾಡಿ.
ಆ ಅದೇ ಆ, ನನ್ನ ಇಷ್ಟ ದೇವರು ಶ್ರೀರಾಮ ಮತ್ತೆ ಶ್- ಹನುಮಂತ, ಶ್ರೀರಾಮ ಭಕ್ತ ಹನುಮಂತ.
ಹಾ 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 ಹಾ
ಮತ್ತೆ ತಲಪಾಡಿ ದುರ್ಗಾ ಪರಮೇಶ್ವರಿ.
ಸರಿ. ಆ ಹಾ ಹೌದು ಹೌದು.
ಇದೆ. ಶಿವನ್. ಹಾ.
ಅದರಲ್ಲಿ ಯಾರು ನಿಮ್ಮ ಇಷ್ಟ ದೇವರು? ಹನುಮಂತ ಮತ್ತೆ ಶ್ರೀರಾಮ ಅಂತ ಹೇಳ್ತೀರಿ. ಅದ್ರ ಜೊತೆಗೆ ಯಾಕಂದ್ರೆ ನಮ್ಗೆ ಹಿಂದೂಗಳಿಗೆ ಹೌದಲ್ವಾ, ದೇವನೊಬ್ಬನೇ ನಾಮ ಹಲವು ಅಲ್ವಾ, ರೂಪ ಬೇರೆ ಬೇರೆ ಇರ್ತದೆ ಅಲ್ವಾ.
ಹ್ಮ್. ಹೌದು. ಹಾ.
ಆ, ಹಾಗಾಗಿ ಎಲ್ಲಾ ದೇವಸ್ಥಾನಗಳಿಗೂ ನೀವು ಹೋಗ್ತೀರಿ ಅಲ್ವಾ?
ಹಾ, ಹೋಗ್ತೇನೆ. ಅಂದ್ರೆ ಅದಾದ್ರದ್ದು ಜಾಗದ ಅದ ದೇವರದೊಂದು ಶಕ್ತಿ ಇರ್ತದಲ್ಲ.
ಹೌದು ಹೌದು, ನಿಜ ನಿಜ. ದೇವರು ಇದ್ದಾರೆ ಅಂತ ನೀವು ನಂಬಿ ಹೋಗ್ತೀರಿ ಅಲ್ವಾ?
ಹೌದು.
ಹೌದು. ಆ ಮತ್ತೇನಂದ್ರೆ ಆ ನೀವೀಗ ನಿಮ್ಗೆ ಕಷ್ಟ ಕಾಲ ಬಂದಾಗ ಮಾತ್ರ ದೇವರಲ್ಲಿ ಆ ಬೇಡ್ತೀರಾ, ಅಲ್ಲ ಖುಷಿಯಲ್ಲಿರುವಾಗ ಕೂಡ ನೀವು ದೇವರಲ್ಲಿ ಬೇಡ್ತಾ ಇರ್ತೀರಾ
ಯಾವಾಗ್ಲೂ ಇರ್ತೇನೆ.
ಅಲ್ವಾ?
ಆಕ್ಚುಲಿ ತುಂಬಾ ಕಷ್ಟ ಆದ್ರೆ ನಾನು ದೇವ್ರ ಹತ್ರ ಕೋಪ ಮಾಡಿ ಇರ್ತೇನೆ ಆತರ.
ಹೌದು
ಸಿಟ್ಟು ಮಾಡಿದ್ರೆ ಒಂದ್ ಎರಡು ದಿನ ದೇವ್ರ ಹತ್ರ ಭಜನೆ ಮಾಡಲ್ಲ ಹಾಗೆ. ಮತ್ತೆ ಖುಷಿಯಲ್ಲಿ ಇದ್ರೆ ಮಾಡ್ತೇನೆ.
ಅಲ್ವಾ? ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಅವರಿಗೆ ಕಷ್ಟ ಬಂತು ಅಂತ ಆದ್ರೆ ತುಂಬಾ ದೇವರ ಭಕ್ತಿ ಮಾಡ್ತಾರೆ, ಖುಷಿ ಅಂತ ಆಗುವಾಗ ಮರ್ತು ಬಿಡ್ತಾರೆ. ಹಾಗೇನ್ ಮಾಡ್ತೀರಾ? ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಖುಷಿಯಾಗಿದ್ರೆ ಜಾಸ್ತಿ ಮಾಡ್ತೇನೆ.
ಭಜನೆ ಮಾಡ್ತಾ ಜಾಸ್ತಿ ದುಃಖ ಬರ್ತದಲ್ವಾ ನಾವು ಕಷ್ಟದಲ್ಲಿರುವಾಗ ಜಾಸ್ತಿ.
ಅಲ್ಲ ಅಲ್ಲ, ಖುಷಿಯಾಗಿದ್ರೆ ದೇವರನ್ನು ಜಾಸ್ತಿ ನಾನು.
ಓ, ಅದು ಒಳ್ಳೇದು ನೋಡಿ, ಯಾಕಂದ್ರೆ ದೇವರಿಂದಲೇ ನಾವು ಖುಷಿಯಲ್ಲಿ ಇರುದು ಅಂತ ಅಲ್ವಾ?
ಹೌದು.
ಹೌದು. ಕೆಲವರು ದೇವರಿಗೆ ಬೈತಾರಲ್ಲ ಕಷ್ಟ ಬಂದಾಗ, ಸರಿ ಬೈತಾರೆ, ನಿನ್ನಿಂದ ನಿನ್ನಿಂದ ನಿನ್ನಿಂದ.
ಹಾ ಹಾ
ಆತರ ಯಾವತ್ತೇ ಹೇಳ್ಬಾರ್ದಲ್ವಾ?
ಹೌದೌದು.
ಖಂಡಿತ ಇಲ್ಲ. ದೇವರು ಯಾವತ್ತೂ ನಮ್ಗೆ ಆ ಸಹಾಯ ಮಾಡಿಯೇ ಮಾಡ್ತಾರೆ ಅಲ್ವಾ? ಅನುಗ್ರಹ ಇದ್ದೇ ಇದೆ.
ಹಾ
ಆ ಸಾವಿತ್ರಿ ಅವರೇ, ನೀವು ಭಜನೆ ಮಾಡ್ತೀರಾ ದಿನ?
ಹಾ, ಮಾಡ್ತೇನೆ.
ಮಾಡ್ತೀರಿ. ಮನೆಯಲ್ಲಿ ಎಲ್ಲಾ ದೇವರ ಫೋಟೋಗಳು ಇರ್ತದೆ, ಫೋಟೋಸ್ ಅಲ್ಲ?
ಹಾ, ಇದೆ, ಎಲ್ಲ ಅಂತ ಇಲ್ಲ. ಹನುಮಾನ್, ಶ್ರೀರಾಮ, ಅಯೋಧ್ಯೆದು ಶ್ರೀರಾಮ ಅಂತ ಫೋಟೋ ಇದೆ.
ಹೌದಾ?
ಹನುಮಂದು ಮತ್ತೆ ಶ್ರೀರಾಮಂದು ತುಂಬಾ ದೊಡ್ಡ ನಂಟು ನಂದು. ಅಂದ್ರೆ ಆ ಶ್ರೀರಾಮ್ ಜೈ ಶ್ರೀ, ಅದೊಂದು ಹನುಮಾನ್ ಶ್ರೀರಾಮ್ ತಾರಕ.
ಹ ಚಾಲೀಸ್ ಹೋತಿ.
ಹಾ ಹಾ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಹ ಹಾ ಹಾ ಹ್ಮ್
ಡೈಲಿ ನೂರೆಂಟು ಸಲ ತುಂಬಾ ಟೈಮ್ ಇಂದ ಹೇಳ್ತಿದ್ದೆ.
ಹಾ
ನನ್ನ ಹತ್ರ ಆಕ್ಚುಲಿ ಒಂದು ಹನುಮಂದು ಮೂರ್ತಿ ಇದೆ. ಅದು ನಾವು ಬ್ಯಾಂಗ್ಳೂರಲ್ಲಿ ಇದ್ರಾಗ ತಕೊಂಡಿದ್ದು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ.
ಹಾ ಹಾ ಹ್ಮ್
ಈಗ ಹತ್ತು ವರ್ಷ ಆಗ್ತಾ ಬಂತು.
ಹಾ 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 ಹಾ.
ನಂದು ಒಂದು ಜೀವನದ ಲಕ್ ಅಂದ್ರೆ ಈಗ ಆ ಹನುಮಂತನ್ ಮುಂದೆ ಅಯೋಧ್ಯದ ಶ್ರೀರಾಮಂದು ಫೋಟೋ ಇಡೋ ಭಾಗ್ಯ ನಂಗೆ.
ಹೋ ಹೋ ಹೋ. ಆ ಅಯೋಧ್ಯೆಗೆ ಹೋಗ್ಬೇಕನ್ನೋ ಕನಸಿಲ್ವಾ?
ಹಾ, ಇದೆ ಇದೆ.
ಆ ಆದ್ರೆ ಹ
ಮತ್ತೆ ಮತ್ತೊಂದು, ಆ ಆಕ್ಚುಲಿ ನಂದು ಮನೆ, ನಂದು ಓನ್ ಮನೆ ಇಲ್ಲದೆ ತುಂಬಾ ಟೈಮ್ ಕಷ್ಟಪಟ್ಟಿದೆ. ಸೊ ನನ್ ಮನೆಗೆ ಪೂಜೆ, ಗುದ್ಲಿ ಪೂಜೆ ಮಾಡಿದ್ದು ಒಂದ್ ತಿಂಗಳೊಳಗೆ ಅಯೋಧ್ಯೆ ಶ್ರೀರಾಮಂದು ಗುದ್ಲಿ ಪೂಜೆ ಆಗಿದೆ.
ಹಾ ಹಾ ಹಾ. ಓ ನೋಡಿ, ನಿಮ್ಮ ಭಕ್ತಿಗೂ.
ಹಾ, ಎಷ್ಟು ಕನೆಕ್ಷನ್ ಇದೆ. ಹೌದು.
ಹಾ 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 ನಿಜವಾಗ್ಲು ಅಲ್ವಾ?
ಹಾ ಹಾ ಹಾ, ಹಾಗೆ.
ಶ್ರೀರಾಮನ ದಯೆ ಖಂಡಿತ ನಿಮ್ಗೆ ಇದ್ದೇ ಇದೆ ಅಲ್ವಾ?
ಅದೇ ಅದೇ.
ಹೌದು ಹಾಗೆ
ಹಾ, ಅದು ಒಂದು ಖುಷಿ ನಂದು ನಂದು ನನ್ ಲೈಫ್.
ಅಲ್ವಾ?
ಹಾ
ಅದೇ ದೇವರ ಅನುಗ್ರಹ. ನಾವು ಎಷ್ಟು ದೇವರನ್ನು ಭಕ್ತಿಯಿಂದ ಪೂಜಿಸ್ತೇವೋ ಅಷ್ಟೇ ಅನುಗ್ರಹ ನಮ್ಗೆ ಸಿಗ್ತದೆ ಅಲ್ವಾ ಸಾವಿತ್ರಿ ಅವರೇ?
ಹಾ, ಕಷ್ಟ ಇರ್ತದೆ, ಏನ್ ಮಾಡುದು ಕಷ್ಟ ಇದ್ರೆ.
ಆ ಅದು ದೇವರ ಪರೀಕ್ಷೆ ಅಷ್ಟೇ, ಅದನ್ನ ನಾವು ಎದುರಿಸಿ ನಡ್ಕೊಂಡು ಹೋಗ್ಬೇಕಲ್ವಾ?
ಹ್ಮ್ ಹ್ಮ್
ಹೌದು ಅಲ್ವಾ?
ಹ್ಮ್ ಮತ್ತೆ
ಓಕೆ ಓಕೆ, ಒಳ್ಳೆ ನಿಮ್ಮ ಒಂದು ಆ ನನ್ನ ಇಷ್ಟ, ನಾನು ದುರ್ಗೆಯನ್ನ ಇಷ್ಟಪಡ್ತೇನೆ.
ನಿಮ್ದು ಯಾವ್ದು ಇಷ್ಟ ದೇವ್ರು? ಹಾ, ನಾನು ದುರ್ಗಾ ಪರಮೇಶ್ವರಿ ತುಂಬಾ ನಂಬ್ತೇನೆ, ತುಂಬಾ.
ಹಾ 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 ದುರ್ಗಾ ದೇವಿ ನಮ್ಮ ಮನೆಯಲ್ಲಿ ಕೂಡ ಮೂರ್ತಿ ಇರೋದು ದುರ್ಗೆದ್ದೆ.
ಹಾ.
ಹಾಗೆ ದೇವಿಯನ್ನ ನಾನು ಫಸ್ಟ್ ಆಗಿ ನಾನು ತುಂಬಾ ಇಷ್ಟಪಡೋದು. ಮತ್ತೆ ಎಲ್ಲಾ ದೇವರು ಅಲ್ವಾ?
ಹ್ಮ್ ದುರ್ಗಾ ಪರಮೇಶ್ವರಿ ನಂದು ತಾಯಿ ತರ.
ಹ್ಮ್ ಎಲ್ಲಾ ದೇವರನ್ನ ಖಂಡಿತ.
ಯಾಕಂದ್ರೆ ನನ್ ಕಷ್ಟ ಹೋಗಿ ಅಲ್ಲಿ ಆಕ್ಚುಲಿ ಶ್ರೀರಾಮನ ಹತ್ರ ನಾನು ಏನ್ ಬೇಡಲ್ಲ, ಸುಮ್ನೆ ಹಿಂಗೆ ಮಾಡು. ಆದ್ರೆ ನನ್ ಕಷ್ಟ ಹೇಳೋದು ಶ್ರೀ ದುರ್ಗಾ ಪರಮೇಶ್ವರಿ ಹತ್ರ.
ಓ ಹಾಗೆ ಅಲ್ವಾ? ಹಾ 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 ಹಾ.
ಹಾ, ಯಾಕಂದ್ರೆ ನನ್ ತಾಯಿ ತರ.
ಅಂದ್ರೆ ನೀವು ಅದೇ ಅದೇ ಆ, ಅಮ್ಮನ ಆ, ಮಣ್ಣಲ್ಲೇ ನೀವು ಇದ್ದೀರಿ ಅಲ್ವಾ?
ಹೌದೌದು
ತಲಪಾಡಿ ದುರ್ಗಾ ಪರಮೇಶ್ವರಿ ಅಮ್ಮನ ಅಲ್ವಾ?
ಹೌದು.
ಹಾಗೆ ಆ ಸಾವಿತ್ರಿ ಅವರೇ, ಹೀಗೆ ನಮ್ಮ ಕಾರ್ಯಕ್ರಮದಲ್ಲಿ ಕಾಲ್ ಮಾಡಿ ಹೀಗೆ ಮಾತಾಡ್ತಾ ಇರಿ, ಹಾಡು ಹಾಡಬಹುದು. ಹಾಡು ಹಾಡ್ತೀರಾ?
ಹಾಡು ಆ ನಂದು ಹಾ ನಂದು ಶ್ರೀರಾಮಂದ್ ಹೇಳ್ತೇನೆ.
ಭಜನೆ ಯಾವ್ದಾದ್ರು ಒಂದು ಆ, ಒಂದು ಶ್ರೀರಾಮನದ್ದು ಭಜನೆ ಹಾಡಿ.
ಶ್ರೀ ವಾಯ್ಸ್ ಚೆನ್ನಾಗಿಲ್ಲ ಸ್ವಲ್ಪ ಕೇಳಿ.
ತೊಂದ್ರೆ ಇಲ್ಲ, ಹಾಡಿ.
ಶ್ರೀರಾಮಚಂದ್ರ ಕೃಪಾದು ಭಜ ಮನ ಹರಣ ಭವಭಯದಾರುಣ ನವ ಕಂಜ ಲೋಚನ ಕಂಜ ಮುಖ ಕರ್ ಕಂಜ ಪದ ಕಂಜಾರುಣ ಶ್ರೀರಾಮ್ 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 ಶ್ರೀರಾಮ್. ಕಂದರ್ಪ ಅಗಣಿತ ಅಮಿತ ಚಬಿ ನಭ ನೀಲ ನೀರಜ ಸುಂದರ ಪಟಪೀಠ ಮಾನಹು ತಡಿತು ರುಚಿ ಸುಚಿ ನೌಮಿ ಜನಕ ಸುತಾವರ ಶ್ರೀರಾಮ್ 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 ಶ್ರೀರಾಮ್. ಭಜ ದೀನ ಬಂಧು ದಿನೇಶು ದಾನವ ದೈತ್ಯ ವಂಶ ನಿಕಂದನ ರಘುನಂದ ಆನಂದ ಕಂದ ಕೌಶಲ್ಯ ಚಂದ ದಶರಥ ನಂದನ ಶ್ರೀರಾಮ್ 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 ಶ್ರೀರಾಮ್. ಅದು ಉದ್ದ ಇದೆ ತುಂಬಾ ತುಂಬಾ ಟೈಮ್.
ಹಾ, ಗೊತ್ತಾಯ್ತು, ನೀವು ಭಕ್ತಿಯಿಂದ ಹಾಡ್ತಾನೆ ಹೋಗ್ತೀರಾ ಅನ್ಕೊಂಡೆ. ಆ, ವಾಯ್
ಆಕ್ಚುಲಿ ಅದು ಇನ್ನೂ ಎರಡು ಟ್ರಾನ್ಸ ಇದೆ, ಅದು ಸಾಕು, ಮತ್ತೆ ತುಂಬಾ ಟೈಮ್.
ಹಾ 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 ಮತ್ತೇನ್ ಗೊತ್ತಾ, ನೀವು ವಾಯ್ಸ್ ಚೆನ್ನಾಗಿಲ್ಲ ಅಂತ ಹೇಳಿದ್ರಿ, ಇಲ್ಲ ತುಂಬಾ ಚೆನ್ನಾಗಿದೆ, ಹಾಡ್ಬೋದು ನಿಮ್ಗೆ.
Okay, thank you.
Okay Savitri ಅವರೇ, ತುಂಬಾ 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 ಮಾತಾಡುವ. ನೆಕ್ಸ್ಟ್ ಇನ್ನೊಂದ್ಸಲ ಕಾಲ್ ಮಾಡಿ.
Okay,
ಓಕೆನಾ? Thank you.
bye.
ಸರಿ ವೀಕ್ಷಕರೇ, ನಮ್ಮ ಇನ್- ಇವತ್ತಿನ ಕಾರ್ಯಕ್ರಮದಲ್ಲಿ ಸಾವಿತ್ರಿ ಇವರು ತಚ್ಚಣಿಯಿಂದ ತಚ್ಚಣಿ ತಲಪಾಡಿಯಿಂದ ಕಾಲ್ ಮಾಡಿದ್ದಾರೆ. ಅದೇ ರೀತಿ ಅವರ ಇಷ್ಟ ದೇವರಾದಂತಹ ಆ, ಹನುಮಾನ್, ಅದೇ ರೀತಿ ಹನುಮಂತ, ಆ, ಅದೇ ರೀತಿ ಅವರು ಇರುವಂತಹ ಮಣ್ಣು ಆ, ದುರ್ಗಾ ಪರಮೇಶ್ವರಿ ತಲಪಾಡಿ ದೇವಿಯ, ಆ, ಇವರ ಈ ದೇವರುಗಳ ಬಗ್ಗೆ ಮಾತಾಡಿದ್ರು. ಆ, ಅದೇ ರೀತಿ ಒಂದು ಹನುಮಂತನ ಶ್ರೀರಾಮನ ಒಂದು ಭಕ್ತಿಗೀತೆಯನ್ನು ಕೂಡ ಹಾಡಿದ್ರು. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಆ, ಸಾವಿತ್ರಿ ತಲಪಾಡಿ ಇವರಿಗೆ ಧನ್ಯವಾದಗಳು. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.